ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಬಿಗ್ ಬಾಸ್ ಸೀಸನ್ ಎರಡನೇ ವಾರದಲ್ಲಿ ಮತ್ತೆ ಇವರ ಚಾಳಿನ ಬಿಡಲಿಲ್ಲ ಅಂತ ಹೇಳ್ಬೋದು ಲಾಯರ್ ಜಗದೀಶ್ ಅವರು. ಮೊದಲನೇ ವಾರದಲ್ಲಿ ಅಷ್ಟೆಲ್ಲ ಕಾಂಟ್ರವರ್ಸಿ ಮಾಡ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಹದಿನಾರು ಜನ ಕಂಟೆಸ್ಟೆಂಟ್ಸ್ ಜೊತೆಗೂ ಕೂಡ ಜಗಳ ಆಡಿ ಮತ್ತೆ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಎಪಿಸೋಡಲ್ಲಿ ಎಲ್ಲ ಕ್ಲಿಯರ್ ಮಾಡಿದ್ರೂ ಕೂಡ ಮತ್ತೆ ಸೋಮವಾರ ಎರಡನೇ ವಾರದಲ್ಲಿ ಜಗಳನ ತೆಗೆದಿದ್ದಾರೆ ಅಂತಲೇ ಹೇಳ್ಬೋದು ಲಾಯರ್ ಜಗದೀಶ್ ಅವರು. ಏನಾಯಿತು, ಏನೆಲ್ಲ ಆಗಿದೆ ಅಂತ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇ ವಾರನೇ ಇವರ ತಲೆನೋವುಗಳು ಒಂದೈಲಾಗಿಲ್ಲ. ಯಾಕಪ್ಪ ಅಂದರೆ ಸ್ವರ್ಗದವರು ನರಕದವರು ಬೇರೆ ಬೇರೆ ಇರಬೇಕು. ಅದೇ ರೀತಿ ನರಕದವರಿಗೆ ಸ್ವರ್ಗದವರು ಯಾವುದೇ ರೀತಿಯ ಹೆಲ್ಪ್ ಮಾಡಂದರೆ ಇವರಿಗೆ ಸಿಗ್ತಿರೋ ಐಟಮ್ಗಳನ್ನು ಯಾವುದೇ ರೀತಿ ಹಂಚ್ಕೋಬಾರ್ದು. ಅದೇ ರೀತಿ ಜಗಳನ ಪದೇ ಪದೇ ಆಡ್ತಾಯಿದ್ರು. ಈ ಕಾರಣಗಳಿಂದ ಭಾಳಷ್ಟು ಮನೆ ಮಂದಿಗೆ ಭಾಳ ಹಿಂಸೆ ಆಗಿತ್ತು ಅಂತ ಹೇಳ್ಬೋದು. ಇದರಿಂದ ಭಾಳಷ್ಟು ಜನ ಬೇಸತ್ತು ಅವ್ರ ಹತ್ರ ಮಾತಾಡೋದು ಬಿಟ್ಟಿದ್ರು. ಅವ್ರ ವಿರುದ್ಧ ಜಗಳ ಆಡೋಕ್ಕೂ ಹೋಗ್ತಿರಲಿಲ್ಲ. ಯಾಕಂದರೆ ಬೇಕು ಬೇಕಂತಲೇ ಈ ಅಪ್ಪ ಜಗಳಕ್ಕೆ ಬರ್ತಾಯಿದ್ರು. ಎಲ್ಲರಿಗೂ ಗೊತ್ತಾಗ್ತಿತ್ತು ಲಾಯರ್ ಜಗದೀಶ್ ಅವರು ಇವರಿಗೋಸ್ಕರ ಕ್ಯಾಮ್ರಾ ಇವ್ರ ಕಡೆ ನೋಡಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವರ ಮೇಲೆ ಜಗಳಕ್ಕೆ ಬರ್ತಾಯಿದ್ರು ಅಂತದ್ದು ಎಲ್ಲರಿಗೂ ಗೊತ್ತಿತ್ತು. ಅದೇ ರೀತಿ ಲಾಯರ್ ಜಗದೀಶ್ ಅವರು ಕೂಡ ಈ ಕಾರಣಕ್ಕಿಂತ ಭಾಳಷ್ಟು ದಿವಸ ಬೆಳಗ್ಗೆ ಆದರೆ ಒಂದು ಚೂರು ಸರಿ ಇರ್ತಾರೆ, ಮಧ್ಯಾಹ್ನ ಮೇಲೆ ಒಂಥರ ಎಲ್ಲರ ಹತ್ರನೂ ಜಗಳ ಆಡೋದು, ಮಂಜುಗ ಹತ್ರ ಜಗಳ ಆಡೋಕೆ ಹೋಗ್ತಾರೆ. ಅದೇ ರೀತಿ ತ್ರಿವಿಕ್ರಮ್ ಹತ್ರ ಆಗಿರಲಿ, ನರಕದಲ್ಲಿದ್ದವ್ರ ಹತ್ರನೂ ಕೂಡ ಜಗಳ ಆಡ್ತಾರೆ. ಭಾಳಷ್ಟು ಟೈಮು ನಾನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅನ್ನೋದು ಕೂಡ ಮೂರು ಟೈಮ್ನ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ವಾರದ ಕತೆ ಕಿಚ್ಚ ಸುದೀಪ್ ಅವರ ಜೊತೆಗೆ ಎಲ್ಲ ಕ್ಲಿಯರ್ ಕೊಟ್ಟರು. ಕಿಚ್ಚ ಸುದೀಪ್ ಅವರು, ನೀವು ಮಾಡ್ತಾ ಇರೋದು ತಪ್ಪು, ನಿಮ್ಮ ವಯಸ್ಸಿಗೆ ಒಂದು ಗೌರವ ಇದೆ, ನೀವು ಕರೆಕ್ಟಾಗಿ ಬಿಗ್ ಬಾಸ್ ಮನೇಲಿ ನಡೀರಿ, ನೀವು ಒಳ್ಳೆ ದಾರಿಯಲ್ಲಿ ನಡೀರಿ, ನಿಮಗೆ ಎಲ್ಲ ಕರೆಕ್ಟ್ ಆಗುತ್ತೆ ಅನ್ನೋದು ಮಾತ್ರ ಬುದ್ಧಿ ಮಾತನ್ನ ಹೇಳಿದರು. ಅದೇ ರೀತಿ ಶನಿವಾರದ ಎಪಿಸೋಡಲ್ಲಿ ಲಾಯರ್ ಜಗದೀಶ್ ಅವರು ಕೂಡ ಒಪ್ಪಿದ್ರು, ನಾನು ತುಂಬ ಚೆನ್ನಾಗಿ ಆಡ್ತೀನಿ, ಮುಂದಿನ ವಾರದಲ್ಲಿ ಕಂಟೆಸ್ಟೆಂಟ್ಸ್ ನಾನು ಸ್ಟ್ರಾಟಜಿ ಮಾಡಿ ಆಟ ಆಡ್ತೀನಿ ಅಂತ ಹೇಳಿದರು. ಎಲ್ಲರೂ ಕೂಡ ಇವರು ಬದಲಾಗ್ತಾರೆ ಅಂತ ಅನ್ಕೊಂಡಿದ್ರು, ಆದರೆ ಬದಲಾಗಿಲ್ಲ ಅಂತ ಹೇಳ್ಬೋದು. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಹಂಸ ಅವರು ಮಾಡಿರೋದು ಒಂದು ಡಿಸಿಷನ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಭಾನುವಾರದ ಎಪಿಸೋಡಲ್ಲಿ ಯಮು ಯಮುನ ಅವರು ಎಲಿಮಿನೇಟ್ ಆಗ್ತಾರೆ. ಎಲಿಮಿನೇಟ್ ಆದ ತಕ್ಷಣ ಒಂದು ಸ್ವಾಪ್ನ ನಡೀತಾರೆ. ಕಿಚ್ಚ ಸುದೀಪ್ ಅವರು ವೇದಿಕೆ ಮೇಲೆ ನಿಂತ್ಕೊಂಡು ಇಲ್ಲಿ ಒಂದು ಸ್ವಾಪ್ ಮಾಡಬೇಕಾಗುತ್ತೆ. ಈ ಒಂದು ವಾರ ಕಳೆದಿದೆ, ನರಕದಲ್ಲಿರೋ ಒಂದು ಕಂಟೆಸ್ಟೆಂಟ್ಸನ್ನು ನೀವು ಬಿಗ್ ಬಾಸ್ನ ಸ್ವರ್ಗಕ್ಕೆ ಕಳಿಸ್ಬೇಕು, ಸ್ವರ್ಗದಲ್ಲಿರೋ ಒಂದು ಕಂಟೆಸ್ಟೆಂಟ್ಸನ್ನು ನರಕಕ್ಕೆ ಕಳಿಸ್ಬೇಕು. ಇಲ್ಲಿ ರಂಜಿತ್ ಅವ್ರನ್ನ ನರಕದಿಂದ ಸ್ವರ್ಗಕ್ಕೆ ಕಳಿಸಿದ್ರು. ಯಾಕಪ್ಪ ಅಂದರೆ ಹಂಸ ಅವರಿಗೆ ಕ್ಯಾಪ್ಟನ್ ಮಾಡೋಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ ಇವರು ಅಂತ ಹೇಳ್ಬೋದು ರಂಜಿತ್ ಅವರು. ಅದು ನಾವು ಟಾಸ್ಕ್ನ ಗೆಲ್ಲಿಸಿ ಇವ್ರನ್ನ ಕ್ಯಾಪ್ಟನ್ ಮಾಡಕ್ ಮಾಡಿದ್ದೇ ರಂಜಿತ್ ಅವರು ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಇವ್ರನ್ನ ಸ್ವರ್ಗಕ್ಕೆ ಕರೆಸ್ತಾರೆ. ಈಗ ನರಕಕ್ಕೆ ಹೋಗಿದ್ದು ಯಾರಪ್ಪ ಅಂದರೆ ಲಾಯರ್ ಜಗದೀಶ್ ಅವರು ನರಕಕ್ಕೆ ಹೋಗಿದ್ರು ಅಂತ ಹೇಳ್ಬೋದು. ನಿನ್ನೆ ಎಪಿಸೋಡಲ್ಲಿ ನೀವು ನೋಡಿರ್ತೀರ, ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಈ ಸೀಸನ್ ಎರಡನೇ ವಾರದಲ್ಲಿ ನರಕಕ್ಕೆ ಹೋದ್ರು ಅಂತ ಹೇಳ್ಬೋದು. ನರಕಕ್ಕೆ ಹೋದ್ಮೇಲೆ ಇವರು ಎಷ್ಟು ಹೇಳ್ತಾರೆ, ಇನ್ನು ಕಾದಿದೆ ಹಂಸ ಅವರಿಗೆ ಸ್ವಲ್ಪ ಕಾಟ ಕೊಡ್ತೀನಿ ಅನ್ನೋದನ್ನ ಹೇಳಿದ್ರು. ಅದೇ ರೀತಿ ಬೆಳಗ್ಗೆ ಒಂದು ಒಂದು ಪ್ರೋಮೋನ ರಿಲೀಸ್ ಮಾಡ್ತಾರೆ. ಹಂಸ ಅವರಿಗೆ ಬಹಳಷ್ಟು ಇವರು ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ ಒಂದಿಷ್ಟು ಇವರ ಐಟಮ್ನ ಹೊರಗಡೆ ಹೊರಗಡೆ ಬಿಟ್ಟು ಬಂದು ಅಲ್ಲಿಂದ ತಂದ್ಕೊಡಿ ತಂದ್ಕೊಡಿ ಅಂತ ಹೇಳ್ತಾರೆ. ಅಲ್ಲಿ ಒಂದು ಏನಪ್ಪ ಅಂದರೆ ಅಂಡರ್ವೇರ್ನ ತಂದು ಕೊಡಬೇಡಿ, ಈ ರೀತಿ ಒಂದು ವಲ್ಗರ್ ಲ್ಯಾಂಗ್ವೇಜ್ನಲ್ಲಿ ಮಾತಾಡಿದ್ರು ಅಂತ ಹೇಳ್ಬೋದು. ಇದು ಸ್ವಲ್ಪ ಬೇಸರ ಉಂಟಾಗಿತ್ತು ಹಂಸವರಿಗೆ, ಆದರೂ ಕೂಡ ಇವರು ತಡ್ಕೊಂಡಿದ್ದಿದ್ರು. ಅದೇ ರೀತಿ ಮಧ್ಯಾಹ್ನದ ಹೊತ್ತಿಗೆ ಒಂದು ಇವರಿಗೆ ಒಂದು ತ ಏನಪ್ಪಾ ಅಂದ್ರೆ ಗೋಲ್ಡ್ ಸುರೇಶ್ ಹತ್ರ ಮಾತಾಡ್ತಾ ಇನ್ನೂ ಕೂಡ ಹಂಸ ಅವರಿಗೆ ನಾನು ಹಿಂಸೆ ಕೊಡ್ತೀನಿ ಅಂತ ಒಂದು ಮಾತನ್ನ ಹೇಳ್ತಾರೆ. ಇದ್ರ ಮೂಲಕ ಮತ್ತೆ ಏನಪ್ಪಾ ಕಾಂಟ್ರವರ್ಸಿ ಮಾಡ್ತಾರೆ ಅಂದ್ರೆ ನನಗೆ ತಲೆನೋವು ಆಗ್ತಿ ಬರ್ತಾ ಇದೆ, ತಲೆನೋವು ಮಾತ್ರೆ ತರಿಸ್ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಹಂಸ ಅವ್ರು ಹೇಳ್ತಾರೆ, ಸರ್ ನೀವು ಬಿಗ್ ಬಾಸ್ಗೆ ರಿಕ್ವೆಸ್ಟ್ ಮಾಡಿ ಅವರೇ ತರಿಸ್ಕೊಡ್ತಾರೆ, ನಾವು ತರ್ಸ್ಕೊಡಕ್ ಬರಲ್ಲ ಅನ್ನೋ ಮಾತನ್ನ ಅವ್ರು ಸಿಂಪಲ್ ಆಗಿ ಹೇಳ್ತಾರೆ. ಆದ್ರೆ ಲಾಯರ್ ಜಗದೀಶ್ ಅವರು ಇದಕ್ಕೆ ಏನಪ್ಪಾ ಹೇಳ್ತಾರೆ ಅಂದ್ರೆ ಪದೇ ಪದೇ ಜಗಳ ಮಾಡ್ಬೇಕಂತಾನೆ ಬಡದಿರೋ ಏನ್ ಮಾಡಿದ್ರು ಅಂದ್ರೆ ನೀವು ಕ್ಯಾಪ್ಟನ್ ಆಗಿದ್ರೆ ತರ್ಸ್ಕೊಡಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕ್ಯಾಪ್ಟನ್ ಆದ್ರೂ ಕೂಡ ಈ ತರ ಮಾತ್ರೆಗಳನ್ನು ನಾ ತರ್ಸಕ್ ಕೊಡಕ್ಕಾಗಲ್ಲ, ನೀವು ರಿಕ್ವೆಸ್ಟ್ ಮಾಡಿ ತಲೆನೋವು ಬರ್ತಿದ್ರೆ ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ಇವರು ಲಾಯರ್ ಜಗದೀಶ್ ಅವರು ಏನ್ ಹೇಳ್ತಾರೆ, ನೀವು ಕ್ಯಾಪ್ಟನ್ ಆಗೋಕ್ಕೆ ಲಾಯಕ್ಕಿಲ್ಲ, ನೀವು ಕ್ಯಾಪ್ಟನ್ಸಿನ ಬಿಟ್ಟು ಹೋಗಿ ಬೇರೆ ಯಾವ್ದಾದ್ರು ಮಾಡಲಿ, ನಿಮ್ಮ ಕ್ಯಾಪ್ಟನ್ಸಿನ ನಮಗೆ ಆಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಬಹಳಷ್ಟು ಮಾತುಗಳನ್ನು ಆಡ್ತಾರೆ. ಆದರೂ ಕೂಡ ಹಂಸ ಅವರು ತಡ್ಕೊಂಡಿದ್ರು ಕೂಡ, ಆದರೆ ನೀನು ನೀನು ಏಕವಚನದಲ್ಲಿ ಮಾತಾಡ್ತಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಏಕವಚನದಲ್ಲಿ ಮಾತಾಡಬೇಡಿ ಅಂತ ಎಷ್ಟೇ ಸಲ ಹೇಳಿದ್ರು ಕೂಡ ಏಕವಚನದಲ್ಲಿ ಮಾತಾಡ್ತಾರೆ, ಕ್ಯಾಪ್ಟನ್ಸಿಗೆ ಮರ್ಯಾದೆ ಕೊಡಿ ಅಂತ. ಹಂಸ ಅವರು ಸ್ವಲ್ಪ ಅವರಿಗೂ ಕೋಪ ಕೋಪ ಬಂದು ನೀನು ತಾನು ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಜಗಳ ಮಾಡಿದ್ರು. ಇಲ್ಲಿ ಲಾಯರ್ ಜಗದೀಶ್ ಅವ್ರದ್ದೇ ತಪ್ಪು ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಪದೇ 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 ಜಗಳ ಮಾಡ್ತಾರೆ ಕಂಟೆಸ್ಟೆಂಟ್ಸ್ ಜೊತೆಗೆ. ಇದು ಅವರಿಗೆ ಒಂದು ಟಿ ಆರ್ ಪಿಗೋಸ್ಕರ ಕ್ಯಾಮ್ರಾ ಇವ್ರನ್ನ ಫೋಕಸ್ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಜಗಳ ಮಾಡಿದ್ರು ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ ಜಗಳದ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.